Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಈ ದಿನ ತಿಳಿಸ್ತಾ ಇರುವಂಥ ಒಂದು ಪರಿಹಾರ ಬಂದು ತುಂಬ ಚೆನ್ನಾಗಿರುತ್ತೆ. ಈ ಪರಿಹಾರವನ್ನು ನಿಜವಾಗ್ಲೂ ನೀವು ಇದಕ್ಕೂ ಹಿಂದೆ ಮಾಡಿರೋದಿಲ್ಲ, ಮಾಡೋದಕ್ಕೆ ಅದು ಎಲ್ಲೂ ಸಿಕ್ಕಿರೋದಿಲ್ಲ ಸ್ನೇಹಿತರೆ. ಅಷ್ಟು ಚೆನ್ನಾಗಿರುವಂಥ ವೆರಿ ಪವರ್ಫುಲ್ ರೆಮಿಡಿಯನ್ನು ತಿಳಿಸ್ತಾ ಇದ್ದೀನಿ. ಇದನ್ನು ನೀವು ಯಾವ ದಿನ ಆದರೂ ಮಾಡ್ಕೊಳ್ಬಹುದು. ಆ ದಿನದಲ್ಲಿ ಮಾಡಿಕೊಳ್ಳುವ ಯಾವ ದಿನ ಇರುತ್ತೆ ನೋಡಿ, ಆ ದಿನ ಮಾತ್ರ ನೀವು ಮಾಂಸಾಹಾರ ಸೇವನೆ ಮಾಡಬಾರ್ದು, ನೋಡಿಕೊಂಡು ಮಾಡ್ಕೊಳ್ಳಿ. ಯಾಕಂದರೆ ಈ ಒಂದು ಪರಿಹಾರವನ್ನು ನೀವು ಮಾಡಿಕೊಂಡಾಗ ನಿಮಗೆ ಇರುವ ಏನೇ ಸಮಸ್ಯೆಗಳಿರಬಹುದು, ಒಂದು ಮನುಷ್ಯ ಅಂದ ಮೇಲೆ, ಒಂದು ಮನೆ ಅಂದ ಮೇಲೆ ಎಲ್ಲ ರೀತಿಯ ಸಮಸ್ಯೆಗಳು ಅನ್ನೋದು ಇರುತ್ತೆ. ಆ ಸಮಸ್ಯೆಗಳಿಗೆಲ್ಲ ಒಂದೇ ಒಂದು ಉತ್ತರ ಅನ್ನೋದು ಬೇಕು ಅಂತ ನಾವು ಅಂದ್ಕೊಳ್ತೀವಿ ನೋಡಿ. ಆ ಥರ ಇರುವಂಥ ಒಂದು ಪರಿಹಾರ ಇದನ್ನು ನೀವು ಒಂದು ನಿಮ್ಮ ಮನೆಗೆ ಮಾಡ್ಕೊಳ್ಬಹುದು, ನಿಮ್ಮ ಮಕ್ಕಳಿಗೆ ಮಾಡ್ಕೊಳ್ಬಹುದು, ಅಥವಾ ನಿಮ್ಮ ವ್ಯಾಪಾರದ ಸ್ಥಳಕ್ಕೋಸ್ಕರ ಕೂಡ ಮಾಡ್ಕೊಳ್ಬಹುದು. ಯಾಕಂದರೆ ಮನುಷ್ಯನಿಗೆ ಜೀವನದಲ್ಲಿ ಎಲ್ಲದಕ್ಕೂ ಮುಖ್ಯವಾಗಿ ಬೇಕಾಗಿರುವಂಥದ್ದು ಸಂಬಂಧಗಳು, ದುಡ್ಡು. ಈಗ ಎಲ್ಲ ಕೇಳ್ಕೊಂಡ್ರು ಕೂಡ ಎಲ್ಲದಕ್ಕೂ ಮುಖ್ಯವಾಗಿ ಬೇಕಾಗಿರುವಂಥದ್ದು ಹಣಕಾಸು ಅಂತ ಹೇಳ್ತೀವಿ. ಯಾಕಂದರೆ ಹಣಕಾಸು ಅನ್ನೋದು ಇಲ್ಲ ಅಂದರೆ ಒಂದು ಹೆಜ್ಜೆ ಮುಂದೆ ಇಡೋದಕ್ಕೂ ಕೂಡ ಆಗೋದಿಲ್ಲ. ಯಾಕಂದರೆ ಪ್ರತಿಯೊಂದಕ್ಕೂ ಕೂಡ ದುಡ್ಡು ಅನ್ನೋದು ಬೇಕು. ನಾವು 100 ರೂಪಾಯಿ ದುಡಿತಾ ಇದ್ದೀವಿ, 500 ರೂಪಾಯಿ ಸಾಲ ಮಾಡ್ಕೊಂಡಿದ್ದೀವಿ, ಅದರ ಇಂಟ್ರೆಸ್ಟು ಜಾಸ್ತಿ ಕಟ್ಟೋದಿದೆ, ತುಂಬ ಪ್ರೆಷರ್ ಇದೆ, ಸರಿಯಾಗಿ ಆದಾಯ ಹೆಚ್ಚಾಗ್ತಾ ಇಲ್ಲ, ಮನೆಯಲ್ಲಿ ತುಂಬ ತೊಂದರೆಗಳು, ಒಂದರ ಮೇಲೆ ಒಂದು ಕಷ್ಟ ಜಾಸ್ತಿ ಇದೆ, ಸ್ವಂತ ಮನೆ ಅನ್ನೋದಿಲ್ಲ, ನಮ್ಗೆ ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ, ಎಲ್ಲ ರೀತಿಯ ಕೋರಿಕೆಗಳು ನೆರವೇರಿದ್ರೆ ತುಂಬ ಚೆನ್ನಾಗಿರುತ್ತಪ್ಪ ಅಂತ ನಾವು ಅಂದ್ಕೊಳ್ತೀವಿ ನೋಡಿ. ಅಂಥ ಸಂದರ್ಭದಲ್ಲಿ ಚೆನ್ನಾಗಿರುವಂಥ ಒಂದು ತೆಂಗಿನಕಾಯಿಯನ್ನು ನೀವು ತಗೊಳ್ಳಿ. ಈ ತೆಂಗಿನಕಾಯಿಯನ್ನು ನೀವು ಕ್ಲೀನಾಗಿ ಒಡಿಬೇಕು. ಏನೇ ಒಂದು ಕೆಲಸ ಮಾಡಲಿ ಅದಕ್ಕೆ ತುಂಬ ಡಿಸಿಪ್ಲಿನಾಗಿ ಶ್ರದ್ಧೆಯಿಂದ ನಂಬಿಕೆ ಇಟ್ಟು ಮಾಡಿಕೊಂಡಾಗ ಆ ಕೆಲಸ ಸಕ್ಸಸ್ ಆಗುತ್ತೆ. ಇದು ಎರಡು ಭಾಗ ಮಾಡಬೇಕು. ಒಂದು ತೆಂಗಿನಕಾಯಿನ ನೀವು ಒಡೆದಿರ್ತೀರಲ್ವ, ಆ ಎರಡು ಭಾಗ ಆಗಿರುತ್ತೆ. ಆ ಒಂದು ಭಾಗವನ್ನು ನೀವು ತಗೊಳ್ಳಿ. ಆ ಒಂದರಲ್ಲಿ ಇದಕ್ಕೆ ನಮಗೆ ಬೇಕಾಗಿರುವಂಥದ್ದು ಒಂದು ವೀಳ್ಯದೆಲೆ ಬೇಕು. ಚೆನ್ನಾಗಿರುವಂಥದ್ದು ನೋಡಿಕೊಂಡು ಒಂದು ವೀಳ್ಯದೆಲೆಯನ್ನು ತಗೊಳ್ಳಿ. ಈ ಪರಿಹಾರವನ್ನು ನೀವು ಸಂಜೆ 6 ಗಂಟೆಯ ಒಳಗಡೆ ಮಾತ್ರ ಮಾಡ್ಕೊಳ್ಬೇಕಾಗುತ್ತೆ. ರಾತ್ರಿ ಸಮಯಗಳಲ್ಲಿ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಯಾಕಂದರೆ ರಾತ್ರಿ ಸಮಯಗಳಲ್ಲಿ ನಾವು ಇದನ್ನು ಬಿಸಾಕ್ಬಿಟ್ಟು ಬರಬೇಕಾಗುತ್ತೆ. ಅದಕ್ಕೋಸ್ಕರ ನೋಡಿಕೊಂಡು ಆದಷ್ಟು ಬೇಗ ಮಾಡ್ಕೊಳ್ಳಿ. ಚೆನ್ನಾಗಿರುವಂಥ ಒಂದು ವೀಳ್ಯದೆಲೆಯನ್ನು ತಗೊಂಡಿದ್ದೆ. ಅದರ ಒಳಗಡೆ ನೀವು ಈ ಲವಂಗ, ಮೊಗ್ಗಿರುವಂಥ ಲವಂಗ ಹಾಗೂ ಏಲಕ್ಕಿ 3 3 ಹಾಕ್ಕೊಳ್ಳಿ. ಹಾಗೆ ಪೆಪ್ಪರ್, ಬ್ಲ್ಯಾಕ್ ಪೆಪ್ಪರ್ ಅಂತ ಹೇಳ್ತೀವಲ್ವ, ಅದನ್ನು 3 ಹಾಕ್ಕೊಳ್ಬೇಕು. ಅದಾದಮೇಲೆ ನಿಮ್ಮ ಮನೆಯಲ್ಲಿ ಯಾವುದೇ ಒಂದು ಸಿಹಿ ಇದ್ದರೂ ಕೂಡ, ಸ್ವೀಟ್ ಎಲ್ಲ ತಂದಿಟ್ಟಿರ್ತೀವಲ್ವ, ಆ ಥರ ಸ್ವೀಟ್ ಏನಾದರೂ ಇದ್ದರೆ ಅದರಲ್ಲಿ ಒಂದನ್ನು ಹಾಕಿಡಿ. ಇಲ್ಲ ಅಂದರೆ ನೀವು ಸಕ್ಕರೆ ಇರುತ್ತಲ್ವ, ಸ್ವಲ್ಪ ಒಂದು ಸ್ಪೂನಷ್ಟು ಹಾಕಬೇಕು. ತೆಂಗಿನಕಾಯಿ ಹೋಳು ಮಾಡಿರ್ತೀರ, ಅದರಲ್ಲಿ ವೀಳ್ಯದೆಲೆ ಇಟ್ಟು ಅದರ ಮೇಲೆ ಈಗ ಹೇಳಿದಂಥ ಎಲ್ಲ ವಸ್ತುಗಳನ್ನು ಮೂರು ಮೂರು ಹಾಕಿ ಇಡಬೇಕು. ಮುಖ್ಯವಾಗಿ ಇದರಲ್ಲಿ ನೀವು ಇನ್ನೊಂದು ನೋಡಿ, ಇಲ್ಲಿ ತೋರಿಸಿಲ್ಲ, ಕೇಸರಿ ಇದ್ದರೆ ನೀವು ಅದನ್ನು ಹಾಕಿ ತುಂಬ ಚೆನ್ನಾಗಿ ರಿಸಲ್ಟ್ ಬರುತ್ತೆ. ಕೇಸರಿ ಇಲ್ಲ ಅಕ್ಕ ಏನು ಮಾಡಬೇಕು ಅಂದರೆ ಸ್ಕಿಪ್ ಮಾಡಿಬಿಡಿ, ತೊಂದರೆ ಇಲ್ಲ. ಯಾಕಂದರೆ ಇದ್ದರೆ ಹಾಕ್ಕೊಳ್ಬಹುದು, ಇಲ್ಲ ಅಂದರೆ ಮಾತ್ರ ನೀವು ತಲೆ ಕೆಡಿಸ್ಕೊಳ್ಳೋದಕ್ಕೆ ಹೋಗ್ಬಿಡಿ. ಈ ಸಕ್ಕರೆಯನ್ನು ಒಂದು ಸ್ಪೂನಷ್ಟು ಹಾಕಿಬಿಟ್ಟಿದೆ. ಅದ್ರ ಮೇಲೆ ಇನ್ನೊಂದು ಭಾಗ ಇರುತ್ತಲ್ವ ತೆಂಗಿನಕಾಯಿ, ಅದನ್ನು ನೀವು ತಗೊಂಡಿದ್ದೆ ಇದ್ರ ಮೇಲೆ ಇಡಬೇಕು. ಸೇಮ್ ಈಗ ತೆಂಗಿನಕಾಯಿ ಯಾವ ಶೇಪಲ್ಲಿರುತ್ತೋ ಆ ಶೇಪಲ್ಲಿರುತ್ತೆ. ಒಂದು ಬಟ್ಟೆಯನ್ನು ತಗೊಳ್ಳಿ, ಕೆಂಪು ಬಟ್ಟೆ ಅಥವಾ ಹಳದಿ ಬಟ್ಟೆ, ಇಲ್ಲ ಅಂದರೆ ವೈಟ್ ಬಟ್ಟೆನ ತಗೊಂಡಿದ್ದೆ. ಕೆಂಪು ನೀರಲ್ಲಿ ಅಥವಾ ಹಳದಿ ನೀರಲ್ಲಿ ಡಿಪ್ ಮಾಡಿ ಒಣಗಿಸ್ಬಿಟ್ಟಿದ್ದೆ. ಒಂದು ಬಟ್ಟೆಯನ್ನು ನೀವು ಎತ್ತಿಟ್ಕೊಂಡು ಅದರೊಳಗಡೆ ಇದನ್ನು ಇಟ್ಬಿಟ್ಟು ನೀವು ಕಟ್ಟಬೇಕು. ಕಟ್ಟಿಬಿಟ್ಟಿದೆ ಒಂದು 3 ರೋಡು ಸೇರುತ್ತೆ ನೋಡಿ, 3 ರಸ್ತೆಗಳು ಅಂತ ನಾವು ಹೇಳ್ತೀವಿ ನೋಡಿ, ಅಂಥ ಜಾಗಗಳು ನಿಮಗೆ ಎಲ್ಲಾದರೂ ಇದ್ದರೆ ಸ್ವಲ್ಪ ದೂರದಲ್ಲೇ ನೋಡಿಕೊಂಡು ಇದನ್ನು ತಗೊಂಡೋಗ್ಬಿಟ್ಟಿದೆ. ಅಲ್ಲಿ ನಿಂತ್ಕೊಂಡು ಕೇಳ್ಕೊಳ್ಬೇಕು. ಇದನ್ನು ಗಮನದಲ್ಲಿ ಇಟ್ಕೊಳ್ಳಿ, ಬೇರೆಯವರು ತುಳಿಬಾರ್ದು. ನೋಡಿಬಿಟ್ಟು ಇದನ್ನು ಎಷ್ಟು ಇದು ನಾವು ಮಾಡ್ಕೊಳ್ಳೋದಕ್ಕೆ ಸ್ವಲ್ಪ ರಿಸ್ಕಿ ಆಗಿರುತ್ತೋ ಅಷ್ಟೇ ಪವರ್ಫುಲ್ ಅಂತ ಹೇಳ್ತೀನಿ. ಇಟ್ಕೊಂಡು ಸಂಕಲ್ಪ ಮಾಡಿಕೊಂಡು ನಿಮಗಿರುವ ಹಣಕಾಸಿನ ಸಮಸ್ಯೆ, ಮನೆಯಲ್ಲಿರುವಂಥ ದೊಡ್ಡ ದೊಡ್ಡ ಸಮಸ್ಯೆಗಳು ಅಂತ ಹೇಳ್ತೀವಿ, ಕೋರ್ಟು ಕಚೇರಿಗಳಾಗಿರಬಹುದು ಅಥವಾ ಮನೆ ಮಠದ್ದಾಗಿರಬಹುದು, ಪ್ರಾಪರ್ಟಿದಾಗಿರಬಹುದು, ಇದನ್ನು ಮನೆಯಲ್ಲಿ ಇರುವಂಥ ಎಲ್ಲ ಸದಸ್ಯರು ನೆಮ್ಮದಿಯಾಗಿ ಇರಬೇಕು ಅನ್ನೋದಕ್ಕೆ ಮಾಡ್ಕೊಳ್ಬೇಕು. ಹೋಗಿ ಬಿಸಾಕ್ಬಿಟ್ಟಿದ್ದೆ, ತಿರುಗಿ ನೋಡದೆ ನೀವು ವಾಪಸ್ ಬರಬೇಕು. ಬಂದು ಕೈ ಕಾಲು ಮುಖ ತೊಳ್ಕೊಂಡು ನಿಮ್ಮ ಪಾಡಿಗೆ ನೀವು ಇರಬೇಕು. ಮತ್ತೊಂದು ಪರಿಹಾರವನ್ನು ತಿಳಿಸ್ತಾ ಇದ್ದೀನಿ. ಬೇವಿನ ಮರದ ಹತ್ತಿರ ಮಾಡಿಕೊಳ್ಳುವ ಪರಿಹಾರ ವೆರಿ ಪವರ್ಫುಲ್. ಬೇವಿನ ಮರ ಅಂದ್ರೇ ದೇವತಾ ವೃಕ್ಷ. ನಮ್ಮ ಕಷ್ಟಗಳು, ನಮ್ಮ ಮನಸ್ಸಲ್ಲಿರುವ ಭಾವನೆಗಳು, ನಾವು ಏನು ಹೇಳ್ಕೊಳ್ತೀವೋ, ನಾವೀಗ ಸ್ನೇಹಿತರ ಹತ್ರ ಆಗಿರಬಹುದು, ಯಾರ ಹತ್ರನ ಆಗಿರಬಹುದು, ಒಬ್ಬ ಮನುಷ್ಯನ ಹತ್ತಿರ ಇನ್ನೊಬ್ಬ ಮನುಷ್ಯ ಯಾವ ಥರ ಮಾತಾಡ್ಕೊಳ್ತಾರೆ, ಅವರು ಯಾವ ಥರ ರೆಸ್ಪಾಂಡ್ ಮಾಡ್ತಾರೆ, ಅದೇ ಥರನೇ ನಮ್ಮ ಕಷ್ಟಗಳನ್ನು ಕೇಳುವಂಥ ಮರ ಬೇವಿನ ಮರ. ಇದನ್ನು ಗಮನದಲ್ಲಿಟ್ಕೊಳ್ಳಿ. ನಾವು ಮಾಡುವಂಥ ಪರಿಹಾರ ರಿಸಲ್ಟ್ ಕೊಡುವಂಥ ಒಂದು ದೇವತಾ ವೃಕ್ಷ. ಅದಕ್ಕೋಸ್ಕರನೇ ಈ ಮರದ ಹತ್ತಿರ ಒಂದು 5 ನಿಮಿಷನಾದರೂ ನೀವು ಇದ್ದಾಗ ನಿಮಗೆ ನಿಮ್ಮ ಆರೋಗ್ಯದಲ್ಲೂ ಕೂಡ ತುಂಬಾ ಒಳ್ಳೆಯದು, ಒಳ್ಳೆ ಗಾಳಿ ಅನ್ನೋದು ಸಿಗುತ್ತೆ ನಮಗೆ. ದೇವತಾ ವೃಕ್ಷ ಅಂತ ಹೇಳಿದ್ವಲ್ವ, ದೈವಿಕ ಬಲ ಅನ್ನೋದು ಅಲ್ಲಿ ಜಾಸ್ತಿ ಇರುತ್ತೆ. ಆ ವೈಬ್ರೇಷನ್ ಅನ್ನೋದು ಆ ಜಾಗದಲ್ಲಿ ನಾವು ನಿಂತ್ಕೊಂಡು ನಮ್ಮ ಮನಸ್ಸಿನ ಕೋರಿಕೆಗಳನ್ನು ಹೇಳ್ಕೊಂಡಾಗ ಆ ಮರ ಅನ್ನೋದು ರೆಸ್ಪಾಂಡ್ ಮಾಡುತ್ತೆ.
ನೀವು ಒಂದಿಷ್ಟು ಕೈಯಲ್ಲಿ ಲೆಕ್ಕ ಏನು ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ, ಪೆಪ್ಪರನ್ನು ತಗೊಳ್ಳಿ. ಸ್ವಲ್ಪ ನೀವು ಇದನ್ನು ಒಂದು ಬೇವಿನ ಮರದ ಹತ್ರ ತಗೊಂಡು ಹೋಗಬೇಕು ಅಂದರೆ ಕೈಯಲ್ಲಿ ಇಟ್ಕೊಂಡು ಹೋಗೋದಕ್ಕಾಗೋದಿಲ್ಲ. ಅದಕ್ಕೋಸ್ಕರ ಒಂದು ಪೇಪರನ್ನು ತಗೊಳ್ಳಿ. ಅದರಲ್ಲಿ ಒಂದಿಷ್ಟು ಕಾಳುಮೆಣಸನ್ನು ಹಾಕಿದ್ದೆ, ಒಂದು ಸ್ಪೂನಷ್ಟು ಸಕ್ಕರೆಯನ್ನು ಹಾಕಬೇಕು. ಇವೆರಡೇ ವಸ್ತುಗಳು ನಮ್ಮ ಕಷ್ಟಗಳನ್ನು ತೀರಿಸೋದಕ್ಕೆ ಬಹಳ ಒಳ್ಳೆಯ ಅಸ್ತ್ರ ಅಂತ ಹೇಳ್ತೀವಿ. ಇದನ್ನು ನೀವು ಫೋಲ್ಡ್ ಮಾಡಿದ್ದೆ ಸೀದಾ ತಗೊಂಡೋಗಿ ಬೇವಿನ ಮರ ಎಲ್ಲಿರುತ್ತೆ ನೋಡಿ, ಅಲ್ಲಿ ನಿಂತ್ಕೊಂಡು ನಿಮಗಿರುವ ಎಲ್ಲ ರೀತಿಯ ಸಮಸ್ಯೆಗಳ ಕೋರಿಕೆಗಳು ಏನೇ ಇರಬಹುದು ಅದನ್ನು ನಂಬಿಕೆಯಿಂದ ಈ ಪರಿಹಾರವನ್ನು ನಿನ್ನ ಬಳಿ ಮಾಡ್ತಾ ಇದ್ದೀನಿ ತಾಯಿ, ನೀನು ನನ್ನನ್ನು ನೀರಿಗಾಕ್ತೀಯೋ ಹಾಲ್ಗಾಕ್ತೀಯೋ ಎಲ್ಲ ನೀನು ನೋಡ್ಕೊಮ್ಮ, ಈಗ ನಾನು ಪಟ್ಟಿರುವಂಥ ಕಷ್ಟಗಳು ನಿಮಗೆಲ್ಲ ಗೊತ್ತಿದೆ, ನೋಡಿಕೊಂಡು ನೀನು ನನಗೆ ಸಹಾಯ ಮಾಡು ತಾಯಿ ಅಂತಂದ್ಬಿಟ್ಟು ನೀವು ಕೇಳ್ಕೊಳ್ಬೇಕು ಸ್ನೇಹಿತರೆ. ಯಾಕಂದರೆ ನಮಗೆ ಒಂದು ಕೃತಜ್ಞತಾ ಭಾವದಿಂದ ನಾವು ದೇವರ ಬಳಿ ಕೇಳಿಕೊಂಡಾಗ ನಮ್ಮ ಕೋರಿಕೆಗಳು ಬೇಗ ನೆರವೇರುವಂಥದ್ದು. ಇದನ್ನು ಕೇಳಿಕೊಂಡಿದ್ದೆ ಬುಡದತ್ರ ಹಾಕಬೇಕು ಸ್ನೇಹಿತರೆ. ಇದನ್ನು ಫೋಲ್ಡ್ ಮಾಡಿಬಿಟ್ಟಿದ್ದೆ, ಬುಡದತ್ರ ಹಾಕಿಬಿಟ್ಟು ಸೀದಾ ನೀವು ಹಿಂತಿರುಗಿ ನೋಡಿಕೊಂಡು ಬರಬಾರ್ದು. ನಾವಲ್ಲಿ ಹಾಕಿದ್ದೀವಿ ಏನಾಗುತ್ತೋ ಏನಾಯಿತೋ ಏನೋ ಅಂತ ತಿರುಗೆಲ್ಲ ನೋಡಬಾರ್ದು. ನೀವು ಮಾಡಿರೋದು ಅಲ್ಲೇ ಮುಕ್ತಾಯ ಆಗಿಬಿಡುತ್ತೆ. ಅದಕ್ಕೋಸ್ಕರ ನೋಡದೆ ವಾಪಸ್ ಬಂದು ನೀವು ಕೈ ಕಾಲು ಮುಖ ತೊಳ್ಕೊಂಡು ನಿಮ್ಮ ಪಾಡಿಗೆ ನೀವು ಇರಬಹುದು. ಈ ಎರಡೂ ಪರಿಹಾರಗಳನ್ನು ನಾವು ಮಾಡ್ಕೊಳ್ಬಹುದಾ ಅಂತ ಕೇಳ್ತೀರಾ. ತಪ್ಪದೇ ಅನುಕೂಲ ಇದೆ ಅನ್ನೋದಾದರೆ ಮಾಡ್ಕೊಳ್ಳಿ, ಇಲ್ಲ ಅಂದರೆ ಒಂದು ಸಾಧ್ಯ ಆದರೆ ಒಂದನ್ನು ಮಾಡ್ಕೊಳ್ಳಿ. ಒಂದು ಈ ಎರಡೂ ಇದೆ ಅಲ್ವಾ, ಎರಡನ್ನು ಒಂದೊಂದು ದಿನ ಮಾಡ್ಕೊಳ್ಬಹುದಾ ಅಂದರೂ ಕೂಡ ಮಾಡ್ಕೊಳ್ಬಹುದು. ಇದನ್ನು ನಾನು ಯಾಕೆ ಎರಡೂ ತಿಳಿಸ್ತಾ ಇದ್ದೀನಿ ಅಂದರೆ, ಕೆಲವೊಬ್ಬರಿಗೆ ಕೆಲವೊಂದು ಮನುಷ್ಯನಿಗೆ ವಿಧ ವಿಧವಾಗಿ ಕಷ್ಟಗಳು ಅನ್ನೋದಿರುತ್ತೆ. ನಿಮಗೆ ಯಾವುದು ಸೂಟ್ ಆಗುತ್ತೆ ಅದನ್ನು ನೀವು ಮಾಡ್ಕೊಳ್ಳಿ, ಎಲ್ಲ ಮಾಡ್ಕೊಳ್ಬೇಕು ಅಂತ ಏನೂ ಇಲ್ಲ. ಇದರಲ್ಲಿ ತಿಳಿಸಿರುವ ಹಾಗೆ ಅವರವರಿಗೆ ಸಂಬಂಧಪಟ್ಟಂಥ ಸಮಸ್ಯೆಗಳಿಗೆ ಸೂಟ್ ಆಗುವಂಥ ಪರಿಹಾರಗಳನ್ನು ಮಾಡ್ಕೊಳ್ಬೇಕು. ಅದನ್ನು ಮಾಡಿಕೊಂಡಾಗ ನಿಮಗೆ ಬಹಳ ಪಾಸಿಟಿವ್ ಆಗಿ ರಿಸಲ್ಟನ್ನು ಕೊಡುತ್ತೆ. ಇದನ್ನು ಮಾಡಿಕೊಂಡಾಗ ನಿಮಗೆ ಒಂದು ಬದಲಾವಣೆ ಅನ್ನೋದಾಗುತ್ತೆ. ಕಂಟಿನ್ಯೂಸ್ ಆಗಿ ನೀವು ಯಾವ ದಿನ ಮಾಡಿರ್ತೀರೋ ಆ ವಾರದಲ್ಲಿ ಮತ್ತೊಮ್ಮೆ ಮಾಡ್ಕೊಂಡು ನೋಡಿ, ತುಂಬ ಚೆನ್ನಾಗಿರುತ್ತೆ. ಧನ್ಯವಾದಗಳು.